ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಾಯ್ಲ್ಡ್ ಎಗ್ಗಿಂದ ಗ್ರೇವಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಈ ಒಂದು ರೆಸಿಪಿನ ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ಬನ್ನಿ ಮಾಡುವ ವಿಧಾನವನ್ನು ನೋಡೋಣ. ಮೊದಲಿಗೆ ನಾನು ಒಂದು 7 ಮೊಟ್ಟೆನ ಬೇಯಿಸಿ ರೆಡಿ ಮಾಡಿಟ್ಕೊಂಡಿದ್ದೆ. ನೀವು ಅದೇ ಥರನೇ ಕುಕ್ಕರಲ್ಲಿ ಬೇಯಿಸಿ ರೆಡಿ ಮಾಡ್ಕೋಬೇಕು. ಸುಲಿದ್ಬಿಟ್ಟು ರೆಡಿ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಬೇಯಿಸ್ಕೋಬೇಕು. ಅದ್ರ ಜೊತೆ ನಾನು 1 ಕಪ್ನಷ್ಟು ಬಟಾಣಿ ತೊಗೊಂಡಿರೋದು, ರಾತ್ರಿ ನೆನೆಸಿಟ್ಟಿರುವಂಥ ಬಟಾಣಿ, 1 ಕಪ್ನಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿರೋದು, ಸ್ವಲ್ಪ ಕೊತ್ತಂಬರಿ ತೊಗೊಂಡಿರೋದು ಫಿನಿಶಿಂಗ್ಗೆ. ಅದ್ರ ಜೊತೆ ನಾನು ಒಂದು ಅರ್ಧ ಕಪ್ನಷ್ಟು ಒಣಕೊಬ್ಬರಿ ತೊಗೊಂಡಿರೋದು. ಒಣಕೊಬ್ಬರಿ ಬೇಡ ಅನ್ನೋರು ನೀವು ಹಸಿ ಕೊಬ್ಬರಿ ಬಳಸ್ಬೋದು. 1 ಕಪ್ನಷ್ಟು ಟೊಮೊಟೊ, ಅಂದರೆ ಒಂದು ಮೂರು ಮೀಡಿಯಮ್ ಸೈಜ್ದಲ್ಲಿರುವಂಥ ಟೊಮೊಟೊ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಇಷ್ಟು ತೊಗೊಂಡಿರೋದು ಮಸಾಲೆಗೆ. ಅದ್ರ ಜೊತೆ ನಾನು ಸ್ವಲ್ಪ ಚಕ್ಕೆ, ಅದ್ರ ಜೊತೆ ಮೊಗ್ಗು ಮತ್ತು ಒಂದು 4-5 ಏಲಕ್ಕಿ, ಸ್ವಲ್ಪ ಗೋಡಂಬಿ, ಇಷ್ಟು ಪದಾರ್ಥಗಳು ಮನೆಯಲ್ಲಿ ಕಾಮನ್ನಾಗಿ ಸಿಗುತ್ತೆ. ಇಷ್ಟು ರೆಡಿ ಮಾಡ್ಕೊಂಡ್ರೆ ಸಾಕು. ನೀವು ಗೋಡಂಬಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೀವು ಮಸಾಲ ರುಬ್ಕೊಳಕ್ಕೆಲ್ಲ ಮನೆಯಲ್ಲಿ ಒಳಕಲ್ಲು ಆ ಥರ ಇದ್ದರೆ ಬಳಸ್ರಿ, ಒಳ್ಳೆ ಟೇಸ್ಟ್ ಬರುತ್ತೆ. ನಾನು ಮಿಕ್ಸಿ ಜಾರಿ ತೊಗೊತಾ ಇದ್ದೀನಿ. ಮಿಕ್ಸಿ ಜಾರಿ ಒಳಗೆ ನಾನು ಒಣಕೊಬ್ಬರಿನ ಮೊದಲೇ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಉಂಡೆ ಉಂಡೆ ಆ ಥರ ಎಲ್ಲ ಆಗ್ಬಿಡುತ್ತೆ ಎಲ್ಲ ಪದಾರ್ಥ ಒಂದೇ ಸರಿ ಸೇರಿಸಿದ್ರೆ. ಹಾಗಾಗಿ ನಾನು ಒಣಕೊಬ್ಬರಿ, ಅದ್ರ ಜೊತೆ ಏಲಕ್ಕಿ, ಚಕ್ಕಿ, ಮೊಗ್ಗು ಮತ್ತು ಗೋಡಂಬಿ ಇಷ್ಟ ಹಾಕಿಬಿಟ್ಟು ನಾನು ಮಿಕ್ಸಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ನೀರು ಹಾಕ್ತಾನೆ ಮಿಕ್ಸಿ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಉಂಡೆ ಉಂಡೆ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ನೀವು ಹಸಿ ಕೊಬ್ಬರಿನ ತುರಿದ್ಬಿಟ್ಟು ಹಾಕ್ರಿ, ಚೆನ್ನಾಗಿರುತ್ತೆ. ನೀವಿಲ್ಲ ಒಣಕೊಬ್ಬರಿ ತುರಿದಿರೋದಿದೆ ಅಂದರೆ ಓಕೆ, ಪರವಾಗಿಲ್ಲ. ಈಗ ಇಷ್ಟು ನಾವು ರುಬ್ಕೊಂಡು ರೆಡಿ ಮಾಡ್ಕೊಂಡು ತರ್ತಾಯಿದ್ದೀನಿ ನೋಡಿ. ಇಷ್ಟು ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ. ಹಸಿ ಕೊಬ್ಬರಿ ಹಾಕಿದ್ರಂತೂ ಒಳ್ಳೆ ಟೇಸ್ಟ್ ಬರುತ್ತೆ. ಅದರಲ್ಲಿ ನಾವು ಹಸಿ ಬಟಾಣಿ ಮತ್ತು ಹಸಿ ಕೊಬ್ಬರಿನ ಹಾಕಿದ್ರೆ ಈ ಗ್ರೇವಿಗಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಹಣ್ಣಾಗಿರುವಂಥ ಟೊಮೊಟೊ ಇದ್ದರೆ ಒಂದು 3 ಮೀಡಿಯಮ್ ಸೈಜಲ್ಲಿರುವಂಥ ಟೊಮೊಟೊನೂ ಹಾಕಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹುಳಿ ಬೇಕು ಅಂದರೆ, ನೀವು ಜಾಸ್ತಿ ಹುಳಿ ಇಷ್ಟಪಡೋರಂದರೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಬೋದು. ನಾನು ಹುಣಸೆಹಣ್ಣು ಬೇಡ ಅಂತೇಳಿ ಸ್ಕಿಪ್ ಮಾಡಿದ್ದೀನಿ. ಯಾಕೆಂದರೆ ಹುಣಸೆ ಹುಳಿ ಬೇಕು, ಹುಳಿ ಕಡಿಮೆ ಅನಿಸಿದರೆ ನಾನು ನೆಕ್ಸ್ಟ್ ಗ್ರೇವಿ ಒಳಗೆ ಆ್ಯಡ್ ಮಾಡ್ತೀನಿ, ಹಾಗಾಗಿ ಹಾಕ್ತಾಯಿಲ್ಲ. ನಾನು ಪುದೀನ ಮತ್ತು ಕೊತ್ತಂಬರಿ ಇಷ್ಟನ್ನು ಹಾಕಿದ್ದೀನಿ. ಸ್ವಲ್ಪ ನೀರು ಬೇಕು ಅಂದರೆ ಆ್ಯಡ್ ಮಾಡಿ, ಇಲ್ಲಾಂದ್ರೆ ಏನು ಬೇಡ. ಅದೇ ಥರ ಟೊಮೊಟೊ ಇದೆಯಲ್ಲ, ಹಾಗಾಗಿ ಸಾಕು ಅಂತೇಳಿ ಮಿಕ್ಸಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀವಿ. ಈಗ ರೆಡಿಯಾಗಿದೆ ನೋಡಿ, ಒಂದು ಫೈನ್ ಪೇಸ್ಟ್ ರೆಡಿ ಆಯಿತು. ರುಬ್ಬಿಟ್ಕೊಂಡಿರೋಂತಹ ಮಸಾಲನ ಸೈಡ್ ಇಟ್ಟಿಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾನ್ ಇಟ್ಕೊಂಡಿದ್ದೀವಿ. ಪಾನ್ ಒಳಗಡೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾ ಇರೋದು. ಎಣ್ಣೆ ಬಿಸಿ ಆದಮೇಲೆ ಮೊಟ್ಟೆನ ಇದೇ ಥರನೇ ನೈಫಿಂದ, ಅಂದರೆ ಚಾಕುಯಿಂದ ನಾನು ಮಧ್ಯೆ ಮಧ್ಯೆ ಇದೇ ಥರನೇ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕಟ್ ಮಾಡ್ಬೇಕು, ಇಲ್ಲ ಅಂತಂದರೆ ಮೊಟ್ಟೆ ನಾವು ಎಣ್ಣೆ ಒಳಗೆ ಹಾಕಿದ ತಕ್ಷಣ ಸಿಡಿಯುತ್ತೆ. ಆ ಥರ ಸಿಡಿಬಾರ್ದು ಕಣ್ಣಿಗೆಲ್ಲ ಅಂತಂದರೆ ಈ ಥರ ನಾವು ಪೀಸಸ್ ಮಾಡಬೇಕು. ಅಂದರೆ ಫುಲ್ ಪೀಸ್ ಮಾಡೋದೇನು ಬೇಡ. ನಿಮಗೆ ಆ ಥರ ಪೀಸಸ್ ಮಾಡಬೇಕು ಅಂದರೆ ಎರಡೆರಡು ಹೋಳು ಬೇಕಾದರೆ ಮಾಡಿ, ಇಲ್ಲ ಅಂತಂದರೆ ನೀವು ಇದೇ ಥರನೇ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಹಾಕಿ. ಯಾಕಂದರೆ ಉಪ್ಪು ಖಾರನ ಹತ್ತುತ್ತೆ ಮತ್ತು ಮುಖಕ್ಕೆಲ್ಲ ಸಿಡಿಯಲ್ಲ ಖಾರ ಇದು ಎಣ್ಣೆ ಒಳಗೆ ಹಾಕಿದ್ಮೇಲೆ. ಅದ್ರ ಜೊತೆ ನಾನು ಸ್ವಲ್ಪ ಅರಿಶಿನ ಪುಡಿನೂ ಹಾಕಿದ್ದೀನಿ. ನಾವು ಉಪ್ಪು ಏನು ಹಾಕಲ್ಲ, ಯಾಕಂದರೆ ನೀವು ಉಪ್ಪು ಬೇಕಾದರೆ ಹಾಕ್ಬೋದು. ಯಾಕಂದರೆ ನಾನು ಮೊಟ್ಟೆ ಬೇಯಿಸೋ ಟೈಮಲ್ಲೇ ಉಪ್ಪು ಹಾಕ್ಬಿಟ್ಟು ಬೇಯಿಸಿರ್ತೀವಿ. ಹಾಗಾಗಿ ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡಿ, ಇಲ್ಲ ಅಂತಂದರೆ ಬೇಡ.
ನೋಡಿ, ಈ ಥರ ನೀವು ಫ್ರೈ ಮಾಡಿಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಇದೇ ಥರನೇ ಫ್ರೈ ಮಾಡಿ ಹಾಕ್ರಿ, ಒಳ್ಳೆ ಟೇಸ್ಟ್ ಬರುತ್ತೆ. ಮೊಟ್ಟೆನೂ ನೀವು ಗ್ರೇವಿ ಒಳಗಲ್ಲದೆ ಡೈರೆಕ್ಟಾಗಿ ತಿನ್ನೋಕ್ಕೂ ಸೂಪರಾಗಿರುತ್ತೆ. ಈಗ ಬಾಯ್ಲ್ಡ್ ಎಗ್ಗು ರೆಡಿ ಮಾಡ್ಕೊಂಡಿರೋದು ಸೈಡ್ ಎತ್ತಿಡೋಣ. ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಸ್ವಲ್ಪ ಅಡುಗೆ ಎಣ್ಣೆ ಹಾಕಿದ್ದೀವಿ. ಅದ್ರ ಜೊತೆ ನಾವು ಹಸಿ ಬಟಾಣಿನೂ ಹಾಕ್ತಾ ಇದ್ವಿ. ಹಸಿ ಬಟಾಣಿ ಅಂದರೆ ರಾತ್ರಿ ನೆನೆಸಿಟ್ಟಿರೋದು ಹಾಕಿದ್ದೀನಿ. ನಿಮಗೆ ನಿಮ್ಮ ಕಡೆ ಡೈರೆಕ್ಟಾಗಿ ಹಸಿ ಬಟಾಣಿ ಸುಲಿದ್ಬಿಟ್ಟು ಹಾಕೋದಾದರೆ ನೀವು ಡೈರೆಕ್ಟಾಗಿ ಗ್ರೇವಿ ಒಳಗೇ ಹಾಕ್ಕೋಬೋದು. ನೀವು ಒಂದು ಸ್ವಲ್ಪ ಟೇಸ್ಟ್ ಬರಲಿ ಅಂತೇಳಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ವಿ. ಅದೇ ಎಣ್ಣೆಗೆ ಉಳಿದಿರುವಂಥ ಎಣ್ಣೆಗೆ ನಾನು 1 ಕಪ್ನಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿದ್ವಿ, ಅದನ್ನು ಹಾಕಿದ್ದೀನಿ. ಸ್ವಲ್ಪ ಬೇಗ ಬೇಯಬೇಕು ಅಂತೇಳಿ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಸೋಡಾ ಪುಡಿ ಎಲ್ಲ ಹಾಕಬೇಕು ಅಂತಾರೆ, ಬಟ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೋಡಾ ಪುಡಿ ಎಲ್ಲ ಬಳಸೋಕೆ ಹೋಗಬೇಡಿ. ಉಪ್ಪು ಸ್ವಲ್ಪ ಬಳಸಿ, ಬೇಗನೆ ಬೇಯುತ್ತೆ, ಚೆನ್ನಾಗಿ ಬರುತ್ತೆ. ನಿಮ್ಗೆ ನಮ್ಮ ಅಂದ್ಕೊಂಡ್ರೆ ಟೈಮ್ಗಿಂತ ಸ್ವಲ್ಪ ಬೇಗನೆ ರೆಡಿ ಆಗುತ್ತೆ. ನೆಕ್ಸ್ಟು 1 ಟೇಬಲ್ ಸ್ಪೂನಷ್ಟು ಖಾರ ಪುಡಿ, ಅದ್ರ ಜೊತೆ ಧನಿಯಾ ಪುಡಿ 1 ಟೇಬಲ್ ಸ್ಪೂನಷ್ಟು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಣಸನ್ನು ಹಾಕಿ ಪುಡಿನೂ ಹಾಕಿದ್ದೀನಿ. ಅದ್ರ ಜೊತೆ ನಾನು ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲನೂ ಹಾಕಿದ್ದೀನಿ. ಈಗ ಡ್ರೈ ಆಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ನಮಗೆ ಕಲರ್ ಬೇಕು ಅಂತೇಳಿ ಕಾಶ್ಮೀರ್ ಚಿಲ್ಲಿ ಪೌಡ್ರನ್ನೂ ಆ್ಯಡ್ ಮಾಡಿದ್ದೀನಿ. ನಿಮಗೆ ಬೇಕು ಅಂದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ. ಈಗ ಡ್ರೈ ಆಗಿ ಮಿಕ್ಸ್ ಮಾಡಿದ್ದೀವಿ. ಅದ್ರ ಜೊತೆ ನಾನು ಚೆನ್ನಾಗಿ ಬೇಯಬೇಕು, ಒಳ್ಳೆ ಕಲರ್ ಬರಬೇಕು, ಮಸಾಲನೂ ಚೆನ್ನಾಗಿ ಫ್ರೈ ಆದರೆ ಒಳ್ಳೆ ಟೇಸ್ಟ್ ಬರಲಿ ಅಂತೇಳಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಹಾಕಿಬಿಟ್ಟು ಒಂದು 2 ನಿಮಿಷ ನೀಟಾಗಿ ಮಿಕ್ಸ್ ಮಾಡಿ ಬಿಡೋಣ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಈ ಬೆಂದಾದಮೇಲೆ ನಾವು ರುಬ್ಬಿಟ್ಕೊಂಡ್ರಂಥ ಮಸಾಲನೂ ರೆಡಿ ಮಾಡ್ಕೋಬೇಕಲ್ವ. ಈಗ ತೊಗೊಂಡು ಬಂದು ನಾನು ಮಿಕ್ಸಿ ಜಾರಿಯಲ್ಲಿರುವಂಥ ರುಬ್ಬಿಟ್ಕೊಂಡ್ರಂಥ ಮಸಾಲನೂ ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಹಾಕ್ದೇ ಎಣ್ಣೆ ಒಳಗೆ ಇದೇ ಥರನೇ ಫ್ರೈ ಮಾಡಬೇಕು. ಕಲರ್ ಬರುತ್ತೆ, ಒಳ್ಳೆ ಟೇಸ್ಟೂ ಬರುತ್ತೆ. ಯಾಕಂದರೆ ನಾವು ಮೊದಲೇ ಮಸಾಲೆ ಎಲ್ಲ ಹುರಿದೇನೆ ನಾವು ಡೈರೆಕ್ಟಾಗಿ ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಾನು ಅದ್ರ ಜೊತೆ ಬಟಾಣಿನೂ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಮ ಕಡೆ ಹಸಿ ಬಟಾಣಿ ಇದ್ದರೆ ಇದೇ ಥರ ನೀನು ಫ್ರೈ ಮಾಡೋದು ಏನು ಬೇಡ, ಡೈರೆಕ್ಟಾಗಿ ನೀವು ಈ ಥರ ಮಸಾಲೆ ಒಳಗೆ ಆ್ಯಡ್ ಮಾಡಿದರೆ ಸಾಕು. ನಾನು ಹಸಿ ಬಟಾಣಿ ಇಲ್ಲ, ಹಾಗಾಗಿ ನಾನು ನೈಟ್ ನೆನಿಟ್ಟಿರೋಂಥ ಬಟಾಣಿನೇ ಮಾರ್ನಿಂಗ್ ತೆಗೆದ್ಬಿಟ್ಟು ನಾನಿವತ್ತು ಗ್ರೇವಿಗೆ ಬಳಸ್ತಾ ಇದ್ದೀನಿ. ಅದ್ರ ಜೊತೆ ನಾನು ಗಟ್ಟಿ ಮೊಸರನ್ನು ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ನೀವು ಇದ್ದರೆ ಹಾಕ್ರಿ, ಇಲ್ಲಾಂದರೆ ಬೇಡ. ಬಟ್ ಮೊಸರು ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ತಿಂದಾಗೇ ಇರುತ್ತೆ, ಅಷ್ಟು ಸೂಪರಾಗಿರುತ್ತೆ. ಹೋಟೆಲ್ಗಳಿಗೆಲ್ಲ ಹೋಗಿ ಆರೋಗ್ಯ ಕೆಡಿಸ್ಕೊಳೋದಕ್ಕಿಂತ ನಾವು ಬೇಕಾದಂಗೆ ನಮ್ಮ ಮನೇಲಿ ಈ ಥರ ರೆಸಿಪಿಗಳನ್ನ ಮನೇಲಿ ಟ್ರೈ ಮಾಡ್ಕೊಂಡು ತಿನ್ಬೋದು, ಆರೋಗ್ಯವಾಗಿರ್ಬೋದಲ್ವ. ನಮಗೆ ಎಷ್ಟು ಬೇಕು, ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ನೀವು ಹಾಕ್ಸ್ಕೊಂಡು ತಿನ್ಬೋದು ಮನೇಲಿ ಮಾಡ್ಕೊಂಡು. ಹೋಟೆಲ್ಗಳೆಲ್ಲಾದರೂ ಸಿಗಲ್ಲ, ಹಾಗಾಗಿ ಮನೆಯಲ್ಲೇ ಟೇಸ್ಟಿಯಾಗಿ ಹೆಲ್ತಿಯಾಗಿ ಮನೇಲಿ ಮಾಡ್ಕೊಂಡು ತಿನ್ಬೋದು. ನೋಡಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಸ್ವಲ್ಪ ತಿಕ್ಕಾಗಿ ಬೇಕು ಅಂತಂದರೆ ನೀರು ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಅನ್ನದ ಜೊತೆ ಚಪಾತಿ ಜೊತೆ ಎಲ್ಲ ತಿನ್ನಬೇಕು ಅಂತಂದರೆ ಈ ಒಂದು ಕನ್ಸಿಸ್ಟೆನ್ಸಲ್ಲಿದ್ದರೆ ಸಾಕು ಗ್ರೇವಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಕಡಿಮೆ ಉರಿಯಲ್ಲೇ ಇಟ್ಕೊಂಡೇ ನಾವು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನೋಡಬೇಕು. ನೋಡಿ, ಈಗ ಉಪ್ಪು ಖಾರ ಕಡಿಮೆ ಆಗಿದೆ ಏನಂತ ನೋಡಿ. ಉಪ್ಪು ಖಾರ ಕಡಿಮೆ ಆಗಿದ್ದರೆ ಸ್ವಲ್ಪ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸಾಕು. ಹುಳಿ ಎಲ್ಲ ಕರೆಕ್ಟಾಗಿ ಅನಿಸಿದೆ, ಹಾಗಾಗಿ ನಾನು ಏನೂ ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡಿಲ್ಲ. ಮೇಲೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸಾಕ್ಬಿಟ್ಟಿದ್ವಿ, ಬೆಂದಾಯ್ತು. ಅದ್ರ ಜೊತೆ ನೋಡಿ ಫ್ರೈ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರಂಥ ಮೊಟ್ಟೆನೂ ಆ್ಯಡ್ ಮಾಡ್ತಾಯಿದ್ದೀನಿ.
ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಒಂದು 2 ನಿಮಿಷಗಳ ಕಾಲ ನಾವು ಬೇಯಕ್ಕೆ ಬಿಟ್ಟರೆ ಸಾಕು. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹತ್ತುತ್ತೆ, ಸಖತ್ತಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆ ನೋಡಿ, ನಾವು ಫಿನಿಶಿಂಗ್ಗೆ ಅಂತ ಹೇಳಿದ್ವಲ್ಲ, ಆ ಒಂದು ಕೊತ್ತಂಬರಿನೂ ಹಾಕ್ತಾಯಿದ್ದೀನಿ. ಈ ಕೊತ್ತಂಬರಿ ಹಾಕಿದ ಮೇಲೆ ಮತ್ತೆ ಇನ್ನೊಂದು ಸರಿ ನಾವು ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಬೇಯಕ್ಕೆ ಬಿಡೋಣ. ಗ್ರೇವಿ ಮಾತ್ರ ಸಖತ್ತಾಗಿ ಬರ್ತಾಯಿದೆ, ಸಖತ್ತು ಒಳ್ಳೆ ಕಲರ್ ಬಂದಿದೆ, ಒಳ್ಳೆ ಟೇಸ್ಟಿಯಾಗಿದೆ. ನೀವು ಹೋಟೆಲ್ ರೆಸ್ಟೋರೆಂಟ್ಗಳಿಗೆ ಹೋಗೋದೇ ಬೇಡ, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಸಂಡೇ ಬಂತಂದರೆ ಕೆಲವೊಬ್ರು ನಾನ್ ವೆಜ್ ತಿಂದೇ ಇರೋರು ನೀವು ಮನೇಲಿ ಮಾಡ್ಕೊಂಡು ತಿನ್ಬೋದು. ಇದು ವೆಜ್ ಥರನೇ, ನಾನ್ ವೆಜ್ ಏನಲ್ಲ ಮೊಟ್ಟೆ. ನೀವು ಒಂದ್ಸರಿ ಆದರೂ ಮನೇಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ, ಕುಲ್ಚ ಜೊತೆ, ಮಾಮೂಲು ಮನೇಲಿ ಕುಷ್ಕ ಆ ಥರ ಎಲ್ಲ ಮಾಡ್ಕೊಂಡೋಗು ನೀವು ಮನೇಲಿ ಈ ಥರ ನೀವು ಒಂದು ರೆಸಿಪಿನ ಮಾಡ್ಕೊಂಡು ತಿನ್ಬೋದು. ತುಂಬಾ ತುಂಬಾ ಟೇಸ್ಟಿಯಾಗಿ ಬಂದಿದೆ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you, bye, take care.